Hi hello friends, welcome to ಮನಸ್ಸಿನ ಪಿಸುಮಾತು. ಒಂದಿಷ್ಟು ಮನಸ್ಸಿನ ಮಾತುಗಳನ್ನು ಹೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಕೆಲವೊಂದು ಬಂಧಗಳು ಸವೆಯುತ್ತಿರೋ ಚಪ್ಪಲಿಯ ಹಾಗೆ, ಸವೆಯುವಾಗಲೇ ಎಚ್ಚೆತ್ತುಕೊಂಡು ನಾವು ದೂರ ಇರಬೇಕು ಫ್ರೆಂಡ್ಸ್. ಅತಿಯಾದ ನಂಬಿಕೆ ಇಟ್ಟು ದೂರ ಪ್ರಯಾಣ ಮಾಡಿದರೆ ನಡು ದಾರಿಯಲ್ಲೇ ಕಿತ್ತು ಹೋಗುತ್ತೆ. ತಪ್ಪು ನಮ್ಮದೇ, ದೂರ ಪ್ರಯಾಣಕ್ಕೆ ಸವೆಯೋ ಚಪ್ಪಲಿಯನ್ನು ಆಯ್ಕೆ ಮಾಡಿತ್ತು. ಇದನ್ನು ನೀವು ಅರ್ಥ ಮಾಡಿಕೊಂಡ್ರಿ ಅಂದರೆ ಜೀವನದಲ್ಲಿ ನಿಜವಾಗ್ಲೂ ಚೆನ್ನಾಗಿರ್ಬೋದು ಫ್ರೆಂಡ್ಸ್. ಯಾವುದನ್ನು ನಾವು ಅತಿಯಾಗಿ ನಂಬಿಕೆಯನ್ನು ಇಟ್ಟು ಅವರಿಗೆ ವ್ಯಾಲ್ಯೂ ಕೊಡ್ತೀವಲ್ವ, ಆ ಸಂಬಂಧಗಳು ಕೊನೆ ತನಕ ಉಳಿಯೋದಿಲ್ಲ ಫ್ರೆಂಡ್ಸ್. ನಾವು ಯಾರಿಗೆ ಬೆಲೆ ಕೊಡಲ್ಲ ಗೊತ್ತಾ, ಅಂಥ ಸಂಬಂಧಗಳು ನಾವು ಬೇಡ ಅಂದರೂ ಕೂಡ ನಮ್ಮ ಹತ್ರ ಬರುತ್ತೆ. ಇದೆಲ್ಲರಿಗೂ ಅನುಭವ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.